ತುಂಬ ಚೆನ್ನಾಗಿ Chaitra Kundapura ಅವರು ಈಗ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಇಂಟರ್ವ್ಯೂಗಳನ್ನ ಕೊಡುವಂಥದ್ದು, ಸಾಕಷ್ಟು ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಳ್ಳುವಂಥ ಒಂದು ಕೆಲಸ, ಅದ್ಭುತವಾದಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಸೂಪರಾಗಿ ಫೋಟೋ ಶೂಟನ್ನು ಕೂಡ ಮಾಡಿಸ್ಕೋತಾ ಇದ್ದಾರೆ. ಹೆಚ್ಚಾಗಿ ಮೇಕಪ್ ಜಾಹೀರಾತಾಗಿರ್ಬೋದು, ಸೀರೆ ಜಾಹೀರಾತು. ಸೊ ಈಗ ಕಂಪ್ಲೀಟಾಗಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಪತಿ ಶ್ರೀಕಾಂತ್ ಅಂತ ಅವ್ರನ್ನೂ ಕೂಡ ಸೇರಿಸಿಕೊಂಡು ಒಂದು ಜಾಹೀರಾತು ಶೂಟಿಂಗ್, ಆ್ಯಡ್ ಶೂಟ್ನೆಲ್ಲ ಭಾಗಿಯಾಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸಪೋರ್ಟನ್ನು ಸಹ ಮಾಡ್ತಾರೆ. ಒಳ್ಳೆ ಅನ್ಯೋನ್ಯವಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅತಿ ಶೀಘ್ರದಲ್ಲಿಯೇ ಹೊಸ ಅತಿಥಿಯ ಆಗಮನವೂ ಕೂಡ ಆಗಲಿದೆಯಂತೆ Chaitra Kundapura ಅವರ ಮನೆಗೆ. ಹೌದು, ಮುದ್ದಾದ ಮಗುವು ಕೂಡ ಜನನವಾಗುತ್ತೆ. ಅದನ್ನು ಒಂದು Chaitra Kundapura ಅವರು ಕ್ಲೂವನ್ನು ಕೂಡ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲೇ ತಾಯಿ ಕೂಡ ಆಗ್ತಾ ಇದ್ದಾರೆ. Chaitra Kundapura ಅವರ ಒಂದು ಕುಟುಂಬದಲ್ಲ ತುಂಬಾ ಸೂಪರ್ ಆಗಿರುವಂಥ ಕುಟುಂಬ, ಮುದ್ದಾದ ತಂಗಿ. ಇವರು ಮೂರು ಜನ ಹೆಣ್ಣು ಮಕ್ಕಳು, ತಂದೆ ಬೇರೆ ಆಗಿದ್ದಾರೆ ಸ್ವಲ್ಪ ವೈಯಕ್ತಿಕ ಫ್ಯಾಮಿಲಿ ಕಾರಣಗಳಿಂದಾಗಿ. ಇಬ್ಬರು ಸದ್ಯಕ್ಕೆ ವಾಸವಾಗಿರುವಂಥದ್ದು ತಾಯಿಯೊಟ್ಟಿಗೆ. Chaitra Kundapura ಮತ್ತು ಅವರ ತಂಗಿ ಮತ್ತು Chaitra Kundapura ಅವರ ತಾಯಿ, ಮೂರು ಜನ ಒಂದು ಮನೇಲಿ ವಾಸವಾಗಿದ್ದಾರೆ. ಈಗ ಸದ್ಯಕ್ಕೆ Chaitra Kundapura ಅವರು ತನ್ನ ಒಂದು ಗಂಡ ಶ್ರೀಕಾಂತ್ ಅವರ ಮನೇಲಿರೋದು. ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೂ ಕೂಡ ಕಾಲಿಟ್ಟರು. ಅದ್ಭುತವಾದಂಥ ಜೀವನ ನಡೆಸ್ತಾ ಇದ್ದಾರೆ. ಹೊಸ ಮನೆಗೂ ಕೂಡ ಗೃಹ ಪ್ರವೇಶವನ್ನು ಕೂಡ ಮಾಡ್ಕೋತಾರೆ. ಸೂಪರ್ ಅಂತಲೇ ಹೇಳ್ಬೋದು.